ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಚರ್ಚಿಸುತ್ತಿರುವ ವಿಷಯ ತುಂಬಾ ಗಂಭೀರವಾದದ್ದು, ಆದರೆ ನಮ್ಮ ಜೀವನದ ಬದಲಾವಣೆಗೆ ಅಷ್ಟೇ ಮುಖ್ಯವಾದುದು. ಬೈಬಲ್ನಲ್ಲಿ ಯೇಸು ಕ್ರಿಸ್ತರು ಒಂದು ಮಾತು ಹೇಳುತ್ತಾರೆ, ನಿನ್ನ ಬಲಗಣ್ಣು ನಿನ್ನನ್ನು ಪಾಪದಲ್ಲಿ ಸಿಕ್ಕಿಸುವುದಾದರೆ ಅದನ್ನು ಕಿತ್ತು ಬಿಸಾಟುಬಿಡು. ನಿನ್ನ ಬಲಗೈ ನಿನ್ನನ್ನು ಪಾಪದಲ್ಲಿ ಸಿಕ್ಕಿಸುವುದಾದರೆ ಅದನ್ನು ಕಡಿದು ಬಿಸಾಟುಬಿಡು. ಈ ಮಾತನ್ನು ಕೇಳಿದಾಗ ನಮಗೆ ಆಶ್ಚರ್ಯವಾಗಬಹುದು. ನಿಜವಾಗಿಯೂ ಕಣ್ಣು ಕಿತ್ತುಹಾಕಬೇಕೇ? ಕೈ ಕತ್ತರಿಸಬೇಕೇ? ಖಂಡಿತವಾಗಿಯೂ ಅಲ್ಲ. ಯೇಸು ಇಲ್ಲಿ ಕೊಡುತ್ತಿರುವ ಸಂದೇಶ ದೇಹದ ಅಂಗಗಳ ಬಗ್ಗೆಯಲ್ಲ, ಬದಲಾಗಿ ನಮ್ಮನ್ನು ನಾಶದ ಹಾದಿಗೆ ಒಯ್ಯುವ ಪಾಪದ ಹವ್ಯಾಸಗಳ ಬಗ್ಗೆ. ಇಂದಿನ ಈ ವಿಡಿಯೋದಲ್ಲಿ ಈ ಕಠಿಣ ನಿರ್ಧಾರದ ಹಿಂದಿರುವ ಆಳವಾದ ಅರ್ಥವೇನು ಮತ್ತು ನಾವು ಹೇಗೆ ನಮ್ಮನ್ನು ತಿದ್ದುಕೊಳ್ಳಬಹುದು ಎಂಬುದನ್ನು ತಿಳಿಯೋಣ. ವಾಕ್ಯದ ಆಳವಾದ ವಿಶ್ಲೇಷಣೆ. ಮೊದಲನೆಯದಾಗಿ, ಬಲಗಣ್ಣು ಮತ್ತು ಬಲಗೈ ಏಕೆ? ಪುರಾತನ ಕಾಲದಲ್ಲಿ ಬಲಗಣ್ಣು ದೃಷ್ಟಿಯ ಶಕ್ತಿಯನ್ನು ಮತ್ತು ಬಲಗೈ ಮನುಷ್ಯನ ಸಾಮರ್ಥ್ಯವನ್ನು ಪ್ರತಿನಿಧಿಸುತ್ತಿತ್ತು. ಅಂದರೆ ನಮಗೆ ಅತ್ಯಂತ ಪ್ರಿಯವಾದ ಅಥವಾ ಅತ್ಯಂತ ಮುಖ್ಯವಾದ ವಸ್ತು ಅಥವಾ ಸಂಬಂಧವೇ ನಮ್ಮನ್ನು ತಪ್ಪು ಹಾದಿಗೆ ನಡೆಸುತ್ತಿದ್ದರೆ ಅದನ್ನು ತ್ಯಜಿಸಲು ನಾವು ಸಿದ್ಧರಿರಬೇಕು ಎಂದರ್ಥ. ಯೋಚಿಸಿ ನೋಡಿ, ಒಂದು ಸಣ್ಣ ಗಾಯ ಇಡೀ ದೇಹಕ್ಕೆ ವಿಷವಾಗುವ ಮುನ್ನ ವೈದ್ಯರು ಆ ಭಾಗವನ್ನು ತೆಗೆದುಹಾಕುತ್ತಾರೆ. ಅದು ನೋವಿನ ಕೆಲಸವಾದರೂ ಜೀವನ ಉಳಿಸಲು ಅನಿವಾರ್ಯ. ಹಾಗೆಯೇ ನರಕದ ದಾರಿಯಿಂದ ತಪ್ಪಿಸಿಕೊಳ್ಳಲು ನಮಗೆ ಇಷ್ಟವಾದ ಕೆಲವು ಕೆಟ್ಟ ಹವ್ಯಾಸಗಳನ್ನು ಕಿತ್ತೊಗೆಯುವುದೇ ಅನಿವಾರ್ಯವಾಗಿದೆ. ಇಂದಿನ ಕಾಲದಲ್ಲಿ ಬಲಗಣ್ಣು ಮತ್ತು ಬಲಗೈ ಅಂದರೇನು? ಇಂದಿನ ಕಾಲದಲ್ಲಿ ನಮಗೆ ಪಾಪದ ಪ್ರಚೋದನೆ ಎಲ್ಲಿಂದ ಬರುತ್ತದೆ? 1. ದೃಷ್ಟಿ. ಇಂಟರ್ನೆಟ್ನಲ್ಲಿ ನೋಡುವ ಅಶ್ಲೀಲ ವಿಷಯಗಳು ಅಥವಾ ಇತರರ ಏಳಿಗೆಯನ್ನು ನೋಡಿ ಪಡುವ ಅಸೂಯೆ. 2. ಸಹವಾಸ. ನಮ್ಮನ್ನು ಕುಡಿತ, ಜೂಜು ಅಥವಾ ಮೋಸದ ಹಾದಿಗೆ ಪ್ರೇರೇಪಿಸುವ ಆತ್ಮೀಯ ಸ್ನೇಹಿತರು. 3. ಹವ್ಯಾಸಗಳು. ನಮಗೆ ಲಾಭ ತಂದುಕೊಡುವ ಆದರೆ ಅಧರ್ಮದಿಂದ ಕೂಡಿರುವ ಕೆಲಸಗಳು. ಇವುಗಳು ನಮಗೆ ಬಲಗಣ್ಣು ಅಥವಾ ಬಲಗೈನಂತೆ ಅತಿ ಮುಖ್ಯವಾಗಿ ಕಾಣಿಸಬಹುದು. ಇವುಗಳಿಲ್ಲದೆ ಬದುಕುವುದು ಕಷ್ಟ ಎನಿಸಬಹುದು. ಆದರೆ ಯೇಸು ಹೇಳುವುದು ಏನೆಂದರೆ, ಇವುಗಳೊಂದಿಗೆ ಬದುಕಿ ಸರ್ವನಾಶವಾಗುವುದಕ್ಕಿಂತ ಇವುಗಳನ್ನು ಬಿಟ್ಟು ಪವಿತ್ರವಾಗಿ ಬದುಕುವುದು ಶ್ರೇಷ್ಠ.
ಪರಿಣಾಮಗಳು: ಸ್ವರ್ಗ ಮತ್ತು ನರಕ. ನರಕ ಎನ್ನುವುದು ಕೇವಲ ಬೆಂಕಿಯ ಸ್ಥಳವಲ್ಲ, ಅದು ದೇವರ ಪ್ರೀತಿಯಿಂದ ಶಾಶ್ವತವಾಗಿ ದೂರವಾಗುವ ಸ್ಥಿತಿ. ನಾವು ಕ್ಷಣಿಕ ಸುಖಕ್ಕಾಗಿ ನಮ್ಮ ಆತ್ಮವನ್ನು ಮಾರಿಕೊಳ್ಳುತ್ತಿದ್ದೇವೆಯೇ? ಒಂದು ಅಂಗವನ್ನು ಕಳೆದುಕೊಳ್ಳುವುದು ಎಂದರೆ ತ್ಯಾಗ ಮಾಡುವುದು ಎಂದರ್ಥ. ತ್ಯಾಗವಿಲ್ಲದೆ ಪರಿಶುದ್ಧತೆ ಸಾಧ್ಯವಿಲ್ಲ. ಲೋಕದ ದೃಷ್ಟಿಯಲ್ಲಿ ನೀವು ಸೋತಂತೆ ಕಾಣಬಹುದು. ಉದಾಹರಣೆಗೆ, ಲಂಚ ಕೊಡದಿದ್ದಕ್ಕೆ ಕೆಲಸ ಹೋಗಬಹುದು ಅಥವಾ ತಪ್ಪು ದಾರಿಗೆ ಬರದಕ್ಕೆ ಸ್ನೇಹಿತರು ದೂರವಾಗಬಹುದು. ಆದರೆ ನೆನಪಿಡಿ, ಒಂದು ಅವಯವ ಹೋದರೂ ಇಡೀ ದೇಹ ಆತ್ಮ ಉಳಿಯುವುದು ಮುಖ್ಯ. ಬದಲಾವಣೆ ಹೇಗೆ ಸಾಧ್ಯ? ಹಾಗಾದರೆ ನಾವು ಏನು ಮಾಡಬೇಕು? 1. ಗುರುತಿಸಿ. ನಿಮ್ಮ ಜೀವನದಲ್ಲಿ ನಿಮ್ಮನ್ನು ದೇವರಿಂದ ಮತ್ತು ಧರ್ಮದಿಂದ ದೂರ ಮಾಡುತ್ತಿರುವ ಆ ಬಲಗಣ್ಣು ಅಥವಾ ಬಲಗೈ ಯಾವುದು ಎಂದು ಪತ್ತೆಹಚ್ಚಿ. 2. ನಿರ್ಧಾರ ಮಾಡಿ. ಅದನ್ನು ಅರ್ಧಂಬರ್ಧ ಬಿಡುವುದಲ್ಲ, ಕಿತ್ತೊಗೆಯಿರಿ, ಅಂದರೆ ಸಂಪೂರ್ಣವಾಗಿ ಕಡಿದುಕೊಳ್ಳಿ. 3. ಪ್ರಾರ್ಥನೆ. ಮನುಷ್ಯನಾದ ನಮಗೆ ಇದು ಕಷ್ಟವಾಗಬಹುದು, ಆದರೆ ದೇವರ ಸಹಾಯ ಕೇಳಿದಾಗ ನಮಗೆ ಶಕ್ತಿ ಸಿಗುತ್ತದೆ. ಗೆಳೆಯರೇ, ಜೀವನ ಎಂಬುದು ನಮಗೆ ಸಿಕ್ಕಿರುವ ಅಮೂಲ್ಯ ಕೊಡುಗೆ. ತಾತ್ಕಾಲಿಕ ಸುಖಕ್ಕಾಗಿ ಶಾಶ್ವತವಾದ ನೆಮ್ಮದಿಯನ್ನು ಕಳೆದುಕೊಳ್ಳಬೇಡಿ. ನೋವಿನ ನಿರ್ಧಾರಗಳೇ ನಮ್ಮನ್ನು ಉನ್ನತ ಸ್ಥಾನಕ್ಕೆ ಏರಿಸುತ್ತವೆ. ಇಂದೇ ನಿರ್ಧರಿಸಿ, ಕೆಟ್ಟದನ್ನು ಕತ್ತರಿಸಿ ಹಾಕಿ, ಬೆಳಕಿನ ನಡೆಗೆ ನಡೆಯಿರಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಆತ್ಮೀಯರೊಂದಿಗೆ ಹಂಚಿಕೊಳ್ಳಿ. ಇಂಥ ಇನ್ನಷ್ಟು ಆಧ್ಯಾತ್ಮಿಕ ಚಿಂತನೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು. ಪ್ರಾರ್ಥನೆ ಮನ ಶುದ್ಧಿ ಮತ್ತು ಶಕ್ತಿಗಾಗಿ. ಪರಿಶುದ್ಧನಾದ ದೇವರೇ, ಇಂದು ನಾವು ಕೇಳಿದ ನಿಮ್ಮ ವಾಕ್ಯದ ಮೂಲಕ ನಮ್ಮ ಕಣ್ಣುಗಳನ್ನು ತೆರೆದಿದ್ದಕ್ಕಾಗಿ ವಂದನೆಗಳು. ಕರ್ತನೆ, ನಮ್ಮ ಜೀವನದಲ್ಲಿ ನಮಗೆ ಅತಿ ಪ್ರಿಯವೆನಿಸುವ ಆದರೆ ನಿನ್ನ ಮಾರ್ಗದಿಂದ ನಮ್ಮನ್ನು ದೂರ ಮಾಡುವ ಅನೇಕ ವಿಷಯಗಳಿವೆ. ಆ ಕೆಟ್ಟ ಹವ್ಯಾಸಗಳನ್ನು, ಆಲೋಚನೆಗಳನ್ನು ಮತ್ತು ಸಂಬಂಧಗಳನ್ನು ನಮ್ಮನ್ನು ಜೀವನದಿಂದ ಕಿತ್ತು ಬಿಸಾಡುವ ಧೈರ್ಯವನ್ನು ನಮಗೆ ನೀಡು. ನಮ್ಮ ಬಲಗಣ್ಣು ಪಾಪದ ಕಡೆಗೆ ನೋಡದಂತೆ, ನಮ್ಮ ಬಲಗೈ ಅಧರ್ಮದ ಕೆಲಸ ಮಾಡದಂತೆ ನಮ್ಮನ್ನು ಕಾಯು. ಕ್ಷಣಿಕವಾದ ಈ ಲೋಕದ ಸುಖಕ್ಕಿಂತ ಶಾಶ್ವತವಾದ ನಿನ್ನ ರಾಜ್ಯ ಮತ್ತು ನೀತಿಯೇ ನಮಗೆ ಮುಖ್ಯವಾಗಲಿ. ತಪ್ಪು ಹಾದಿಯಲ್ಲಿ ನಡೆಯುವಾಗ ನಮ್ಮ ಮನಸ್ಸಾಕ್ಷಿ ನಮ್ಮನ್ನು ಎಚ್ಚರಿಸಲಿ. ಆ ತಪ್ಪುಗಳನ್ನು ತಿದ್ದಿಕೊಂಡು ಪವಿತ್ರವಾದ ಜೀವನ ನಡೆಸಲು ಬೇಕಾದ ಆಂತರಿಕ ಶಕ್ತಿಯನ್ನು ನಮಗೆ ದಯಪಾಲಿಸು. ನಮ್ಮ ಆತ್ಮವು ನಾಶವಾಗದಂತೆ ನಿನ್ನ ಬೆಳಕಿನಲ್ಲಿ ನಡೆಯುವ ಕೃಪೆಯನ್ನು ನಮಗೆ ನೀಡು ಎಂದು ವಿನಂತಿಸಿಕೊಳ್ಳುತ್ತೇವೆ. ಆಮೆನ್.